ಬೇಜಾರು ತುಂಬ ಜನ ಹೇಳ್ತಾರೆ, ನನಗೆ ತುಂಬ ಬೇಜಾರಾಗ್ತಾ ಇದೆ, ಬಟ್ ಅದಕ್ಕೆ ರೀಸನ್ ಏನು ಅಂತಲೇ ಗೊತ್ತಿಲ್ಲ. ಎಷ್ಟು ಯೋಚನೆ ಮಾಡಿದ್ರೂ ಅದಕ್ಕೆ ಯಾವ ಕಾರಣಕ್ಕೋಸ್ಕರ ಬೇಜಾರಾಗ್ತಾ ಇದೆ ಅಂತ ಗೊತ್ತಾಗ್ತಾನೇ ಇಲ್ಲ ಅಂತ. ಬೇಜಾರು ಅನ್ನೋದೇ ಹಾಗೆ. ಹಣ ಇರೋನಿಗೆ ಒಂಥರ ಬೇಜಾರು, ಹಣ ಇಲ್ದಿರೋನಿಗೆ ಒಂಥರ ಬೇಜಾರು. ಕೆಲವರಿಗೆ ತುಂಬ ರೀಸನ್ಗಳಿರುತ್ತೆ ಬೇಜಾರಾಗೋಕ್ಕೆ, ಇನ್ನು ಕೆಲವರಿಗೆ ರೀಸನ್ ಏನೇ ಅಂತಲೇ ಗೊತ್ತಿಲ್ಲ, ಬೇಜಾರಾಗ್ತಾ ಇರುತ್ತೆ. ಬಟ್ ಅವ್ರ ಮನಸ್ಸು ಸರಿ ಇರಲ್ಲ, ಅದಕ್ಕೆ ಹಾಗೆ ಅನ್ನಿಸ್ತಾ ಇರುತ್ತೆ. ನಮ್ಮ ಲೈಫಲ್ಲಿ ನಮ್ಮ ಶತ್ರು ಅಂದರೆ ನಮ್ಮ ಬೇಜಾರು, ನಮ್ಮ ಕೋಪ. ಅದೆಷ್ಟು ನಮ್ಮ ಹತ್ರ ಇರುತ್ತೋ ಅಷ್ಟು ನಮಗೆ ತೊಂದರೆನೇ. ಅದಕ್ಕೆ ಆದಷ್ಟು ಅದೆರಡನ್ನು ದೂರ ಇಟ್ಕೊಳ್ಳೋಕ್ಕೆ ನಾವು ಟ್ರೈ ಮಾಡಬೇಕು. ನಮಗೆ ಆದಷ್ಟು ಕೋಪ ಬರುವಾಗ, ಬೇಜಾರಾಗುವಾಗ ನಾವೊಂದು ನೀವೇ ಒಂದು ಕೆಲಸ ಮಾಡಿ, ಕೂಲಾಗಿ ಒಂದು ಜಾಗದಲ್ಲಿ ಕೂತ್ಕೊಳ್ಳಿ, ಬಾಯಿಯಿಂದ ಉಸಿರು ಜೋರಾಗಿ ಮೇಲಕ್ಕೆ ಎಳೀರಿ, ಮೂಗಿಂದ ಕೂಲಾಗಿ ಕೆಳಕ್ಕೆ ಉಸಿರು ಬಿಡಿ. ಒಂದು ಐದು ಸತಿ ಆ ಥರ ಮಾಡಿ ನೋಡಿ, ಕೋಪನೂ ಕಡಿಮೆ ಆಗುತ್ತೆ, ಬೇಜಾರು ಕಡಿಮೆ ಆಗುತ್ತೆ. ನಾನು ಯಾವಾಗಲೂ ಈ ಕೆಲಸ ಮಾಡ್ತಾಯಿರ್ತೀನಿ. ಯಾಕಂದರೆ ಕೋಪ ಬಂದಾಗ ಯಾರಿಗಾದ್ರೂ ಬೈದು ಬಿಡೋಣ ಅನಿಸ್ಬಿಡುತ್ತೆ. ಬೇಜಾರಾದಾಗಲೂ ಅಷ್ಟೇ, ಯಾರಾದರೂ ಬಂದು ಮಾತಾಡುವಾಗ, ಮಕ್ಕಳಾಗಲಿ ಮನೆಯಲ್ಲಿರೋ ಯಾರಾದರೂ ಮಾತಾಡಿದ್ರೆ ನಮಗೆ ಅವ್ರನ್ನ ಬೈಬೇಕು ಅನಿಸುತ್ತೆ, ಅವ್ರ ಮೇಲೆ ಕೋಪ ಮಾಡಬೇಕು ಅನಿಸುತ್ತೆ. ಮನೇಲಿ ಏನು ಕೆಲಸ ಮಾಡಿದ್ರೂ ಸರಿಯಾಗಲ್ಲ, ಬೀಳೋದು, ಹೊಡೆದಾಕೋದು, ಇದೆಲ್ಲ ಏನೇನೋ ಆಗ್ತಾ ಇರುತ್ತೆ. ಆವಾಗ ಅದಕ್ಕೂ ಮುಂಚೆ ನಮಗೆ ಕೋಪ ಬಂದಿದೆ, ನಮಗೆ ಬೇಜಾರಾಗ್ತಾ ಇದೆ ಅಂತ ಗೊತ್ತಾದಾಗ ಒಂದು ಸೈಡಲ್ಲಿ ಹೋಗಿ ಕೂತ್ಕೊಂಡು ನಾನು ಹೇಳೋ ಥರ ಮಾಡಿ. ಬಾಯಿಯಿಂದ ಉಸಿರನ್ನ ಮೇಲಕ್ಕೆ ಎಳೀರಿ, ಕೂಲಾಗಿ ಮೂಗಿಂದ ಉಸಿರನ್ನ ಕೆಳಕ್ಕೆ ಬಿಡಿ. ಒಂದು ಐದಾರು ಸತಿ ಆ ಥರ ಮಾಡಿ ನೋಡಿ, ಖಂಡಿತ ಈ ಬೇಜಾರಿಗೂ ಈ ಕೋಪಕ್ಕೂ ಪರಿಹಾರ ಸಿಕ್ಕೇ ಸಿಗುತ್ತೆ. ಮನುಷ್ಯನೇ ಶಾಶ್ವತ ಅಲ್ಲ ಅಂದಮೇಲೆ ನೋವು ಶಾಶ್ವತನಾ? ಒಳ್ಳೆಯ ಮನಸ್ಸಿಗೆ ಒಳ್ಳೆಯ ದಿನ ಬಂದೇ ಬರುತ್ತೆ. ಸಮಯ ಖಂಡಿತ ಬದಲಾಗುತ್ತೆ. ಕಾಯುವ ತಾಳ್ಮೆ ಇರಬೇಕು ಅಷ್ಟೇ. ದೇವರಲ್ಲಿ ಕೇಳೋದು ನಾನಿಷ್ಟೇ, ಅಹಂಕಾರ ಕೊಡಬೇಡ. ಬೇರೆಯವರಿಗೆ ಸಹಾಯ ಮಾಡುವ ಆಗದಿದ್ದರೂ ನನ್ನಿಂದ ಕೆಡುಕು ಮಾಡಬೇಡ. ನನಗೆ ನಾನೇ ಪ್ರಶ್ನೆ, ನನಗೆ ನಾನೇ ಸಮಾಧಾನ, ನನಗೆ ನಾನೇ ಧೈರ್ಯ. ಎಷ್ಟೇ ಸಲ ದುಃಖ, ಒಂದೊಂದು ಸಲ ಸಂತೋಷ, ಇದೇ ನನ್ನ ಜೀವನ. ಜೀವನದಲ್ಲಿ ನಾವು ಗೆದ್ದರೆ ನಾವು ಯಾರು ಅಂತ ಎಲ್ಲರಿಗೂ ಗೊತ್ತಿರುತ್ತೆ. ಜೀವನದಲ್ಲಿ ನಾವು ಸೋತರೆ ನನ್ನವರು ಯಾರು ಅಂತ ನಮಗೆಲ್ಲರಿಗೂ ಗೊತ್ತಾಗುತ್ತೆ ಅಲ್ವಾ? ತಲೆ ತಗ್ಗಿಸಿ ನಮ್ಮ ಕೆಲಸ ನಾವು ಮಾಡಿದರೆ ಅದರ ಫಲ ನಮ್ಮನ್ನು ತಲೆ ಎತ್ತಿ ನಡೆಯುವ ಹಾಗೆ ಒಂದಲ್ಲ ಒಂದು ದಿನ ಮಾಡೇ ಮಾಡುತ್ತೆ. ಯಾರ ಮಾತಿಗೂ ತಲೆ ಕೆಡಿಸ್ಕೋಬೇಡಿ. ಯಾಕಂದರೆ ನಾವು ಒಳ್ಳೇದು ಮಾತು ಮಾಡಿದ್ರೂ ಜನ ಮಾತಾಡ್ತಾರೆ, ನಾವು ಕೆಟ್ಟದ್ದು ಮಾಡಿದ್ರೂ ಜನ ಮಾತಾಡ್ತಾರೆ. ನಾವು ಎಷ್ಟು ಒಳ್ಳೆಯವರಾಗಿರಬೇಕು ಅಂತ ಟ್ರೈ ಮಾಡಿದ್ರೆ, ಎಷ್ಟು ಒಳ್ಳೇದು ಅನ್ನಿಸ್ಕೋಬೇಕು ಅಂತ ನಾವು ಟ್ರೈ ಮಾಡಿದ್ರೆ ಜನ ಒಂದಲ್ಲ ಒಂದು ಮಾತು ನಮ್ಮನ್ನ ಹಿಂದೆಯಿಂದ ಕೆಟ್ಟದಾಗಿ ಮಾತಾಡ್ತೇ ಮಾತಾಡ್ತಾರೆ. ಅದು ಇರೋದೇ ಹಾಗೆ, ಜನಗಳಿರೋದೇ ಹಾಗೆ. ನಮ್ಮ ಮನೆಯಲ್ಲಿ, ನಿಮ್ಮ ಮನೆಯಲ್ಲಿ, ನನ್ನ ಲೈಫಲ್ಲಿ, ನಿಮ್ಮ ಲೈಫಲ್ಲಿ ಅಂತಲ್ಲ, ಇಡೀ ಲೋಕನೇ ಇರೋದು ಹಾಗೆ. ಅದಕ್ಕೆ ಯಾರ ಮಾತಿಗೂ ತಲೆ ಕೆಡ್ಸೋಕ್ಕೆ ಹೋಗಬೇಡಿ. ನಾವು ಮಾಡ್ತಾ ಇರೋ ಕೆಲಸ ಸರಿ ಇದೆ ಅಂತ ನಮಗನ್ಸಿದ್ರೆ ಆ ಕೆಲಸನ ಮುಂದುವರ್ಸೋಣ, ನಮಗೆ ತಪ್ಪು ಅನಿಸಿದ್ರೆ ಅದನ್ನ ಸ್ಟಾಪ್ ಮಾಡೋಣ. ಯಾವತ್ತೂ ತಪ್ಪು ಕೆಲಸ ಮಾಡೋಕ್ಕೆ ಹೋಗಬೇಡಿ. ಅಥವಾ ಲೈಫಲ್ಲಿ ಯಾವತ್ತಾದರೂ ಒಂದಿನ ತಪ್ಪು ಬಂದೇ ಬರುತ್ತೆ. ಯಾವತ್ತೂ ಎಲ್ಲ ಲೈಫು ಒಳ್ಳೆಯದೇ ಮಾಡಿಕೊಂಡು ಇರೋಣ ಅಂತ ನಮಗಾಗಲ್ಲ. ಜನ ಮನುಷ್ಯ ಅಂದಮೇಲೆ ತಪ್ಪು ಬಂದೇ ಬರುತ್ತೆ, ಅದನ್ನ ತಿದ್ದೋದು ನಾವೇ ಅಲ್ವಾ. ಅದಕ್ಕೆ ಇನ್ನೊಬ್ಬರ ಮಾತಿಗೆ ತಲೆ ಕೆಡಿಸ್ಕೊಂಡು ಯಾವ ಕೆಲಸನೂ ಅರ್ಧದಲ್ಲಿ ನಿಲ್ಸೋಕ್ಕೆ ಹೋಗಬೇಡಿ, ಯಾವ ಯೋಚನೆನೂ ಅರ್ಧದಲ್ಲಿ ನಿಲ್ಸೋಕ್ಕೆ ಹೋಗಬೇಡಿ. ನಮಗೆ ಸರಿ ಅನ್ಸಿದ್ನ ನಾವು ಮುಂದುವರ್ಸೋಣ, ನಾವು ಸರಿ ಅನ್ಸಿದ್ನ ಮಾಡೋಕ್ಕೆ ಹೋಗೋಣ. ಇನ್ನೊಬ್ಬರು ಮಾತನ್ನು ಕೇಳೋಕ್ಕೆ ಹೋದರೆ ನಮ್ಮ ಲೈಫು ಎಲ್ಲಿದೆಯೋ ಅಲ್ಲೇ ಸ್ಟಾಪ್ ಆಗುತ್ತೆ ಹೊರತು ಅದು ಯಾವತ್ತೂ ಮುಂದಕ್ಕೆ ಬೆಳೆಯೋಕ್ಕೆ ಬಿಡಲ್ಲ. ಜನಗಳೇ ಹಾಗೆ, ನಾವು ಎಷ್ಟೇ ಒಳ್ಳೆಯವರಾದರೂ ಅವ್ರ ಕೆಟ್ಟ ಮಾತು ಅವ್ರ ಬಾಯಿಂದ ಬಂದೇ ಬರುತ್ತೆ. ಅದಕ್ಕೆ ನಮ್ಮ ಲೈಫು ನಮ್ಮ ಕೈಯಲ್ಲಿದೆ, ಇನ್ನೊಬ್ಬರು ಮಾತಲ್ಲಿಲ್ಲ. ಅದನ್ನು ಅರ್ಥ ಮಾಡಿಕೊಂಡು ನಾವು ಮುಂದಕ್ಕೆ ಬದುಕಬೇಕು. ಕಬ್ಬಿಣನ ಯಾರಿಗೂ ನಾಶ ಮಾಡೋಕ್ಕಾಗಲ್ಲ, ಅದಕ್ಕೆ ಹಿಡಿಯುವ ತುಕ್ಕು ಅದನ್ನು ನಾಶ ಮಾಡುತ್ತದೆ. ಅದೇ ಥರ ಮನುಷ್ಯನನ್ನು ಯಾರೂ ನಾಶ ಮಾಡೋಕ್ಕೆ ಹೋಗೋದಿಲ್ಲ, ಅವರ ಕೆಟ್ಟ ಯೋಚನೆ ಅವರನ್ನು ನಾಶ ಮಾಡುತ್ತದೆ ಅಲ್ವಾ? ಇದೆಲ್ಲ ನಿಜ ಅಲ್ವಾ? ಒಂದು ಸತಿ ಯೋಚನೆ ಮಾಡಿ ನೋಡಿ. ನಮ್ಮ ಲೈಫು, ನಮ್ಮ ಖುಷಿ ನಮ್ಮ ಕೈಯಲ್ಲಿದೆ. ನಾವು ಎಷ್ಟು ಒಳ್ಳೆತನದಲ್ಲಿ ಯೋಚನೆ ಮಾಡ್ತೀವೋ ಅಷ್ಟು ಕೂಲಾಗಿ ನಮ್ಮ ಲೈಫ್ ನಡೆಯುತ್ತೆ. Thank you. ನನ್ನ ಮಾತು ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.